Prajaa Time Kannada News ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಚಿಕ್ಕಬಳ್ಳಾಪುರ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಮುಂದೆ ಅಂಬೇಡ್ಕರ್ ಫೋಟೋ ಹಿಡಿದು ಧರಣಿ ಮಾಡಿರುವ ಘಟನೆ ಚಿಕ್ಕಬಳ್ಳಾಪುರದಲ್ಲಿ ಕಂಡು ಬಂದಿದೆ. ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಪೇದೆ ಅಶೋಕ್ ಮತ್ತು ಚೇಳೂರು ಪೊಲೀಸ್ ಠಾಣೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಅಂತಹ ನರಸಿಂಹಮೂರ್ತಿ ಎಂಬ ಪೇದೆಯು ತಮ್ಮ ಕುಟುಂಬಗಳ ಸಮೇತರಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಮುಂದೆ ನ್ಯಾಯಕ್ಕಾಗಿ ಧರಣಿ ಸತ್ಯಾಗ್ರಹ ಮಾಡಿದ್ದರು. ನಮ್ಮದಲ್ಲದ ತಪ್ಪಿಗೆ ನಮಗ್ಯಾಕೆ ಶಿಕ್ಷೆ ಎಂಬಂತೆ ಪೇದೆಗಳು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕಚೇರಿ ಮುಂದೆ ಕುಟುಂಬ ಸಮೇತರಾಗಿ ಅಂಗಲಾಚಿ ಬೇಡಿದರು.
ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಾನು ಆರೋಪ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರು ಗೈಡೆನ್ಸ್ ಕೊಟ್ಬಿಟ್ಟಿದ್ದಾರೆ, ಮಾಡಿದ್ರೆ ಎಷ್ಟು ಸರಿ ಸರ್?
ಈಗ ಹ್ಞೂ
ಮತ್ತೆ ಇನ್ನೊಂದು ಸರ್, ನಾನು ಈ ಜಿಲ್ಲೆಯ ಎಸ್ ಪಿ ಅವ್ರ ಮೇಲೆ ನಾನು ಆರೋಪ ಮಾಡಿದ್ದೀನಿ ಅಂತೇಳಿ ನನಗೆ ಈ ಜಿಲ್ಲೆಯಲ್ಲಿ ಎಲ್ಲ ಅಧಿಕಾರಿಗಳು ಇವರ ಅಧೀನದಲ್ಲಿ ಕೆಲಸ ಮಾಡೋರು, ಆದ್ದರಿಂದ ಈ ಜಿಲ್ಲೆ ಬಿಟ್ಟು ಬೇರೆ ಜಿಲ್ಲೆಗೆ ನನ್ನ ಇಲಾಖೆ ವಿಚಾರಣೆಯನ್ನು ನೀಡಿ ಅಂತ ಹೇಳ್ಬಿಟ್ಟು ನಾನು ಲೆಟರ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮೂರು ಲೆಟರ್ ಕೊಟ್ಟಿದ್ದೀನಿ, ಮೂರು ಲೆಟ್ರು ರಿಸೀವ್ಡ್ ಹಾಕೊಂಡಿದ್ದೀನಿ. ಇದ್ರ ಬಗ್ಗೆ ಅವ್ರ ಹತ್ರ ಕೇಳ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇದುವರೆಗೂ ಅದಕ್ಕೆ ಸಂಬಂಧಪಟ್ಟಂತೆ ಸಮಂಜಸ ಉತ್ತರ ನೀಡಿಲ್ಲ.
ಹ್ಞೂ
ಯಾವ ಉದ್ದೇಶದಿಂದ ಕೊಡಲಿಲ್ಲ ಸರ್? ಈಗ ಅವ್ರ ಮೇಲೆ ನನ್ನ ನಂಬಿಕೆ ಇಲ್ಲ ಅಂದಮೇಲೆ ಬೇರೆ ಜಿಲ್ಲೆಗೆ ಕೊಡ್ಬೇಕು ನಮ್ಗೆ ಇಲಾಖೆ ವಿಚಾರಣೆ ಅಂದರೆ ನಮಗೆ ಕೊಡೋಕ್ಕೆ ಅವಕಾಶ ಇಲ್ಲ ಸರ್, ಕೊಡಬೇಕಲ್ವ ಸರ್?
ಹ್ಞೂ ಹ್ಞೂ
ಯಾಕೆ ಕೊಡಲಿಲ್ಲ? ಮತ್ತೆ ನಿನ್ನೆ ನೋಡಿದ್ರೆ ಅವ್ರು ಯಾಕೆ ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಡ್ರು?
ಈ ಥರ ಸಾಲಲ್ವಾ?
ಹಾಂ, ಈ ಥರ ಇದೆಲ್ಲ ನಮಗೆ ತುಂಬ ಮೋಸ ಆಗ್ತಾ ಇದೆ ಸರ್. ಆಲ್ರೆಡಿ ಈ ಕೇಸಿಗೆ ಸಂಬಂಧಪಟ್ಟಂತೆ ಅಧಿಕಾರಿ ಒಬ್ಬರು, ಇನ್ಸ್ಪೆಕ್ಟರ್ ಅವರು, ನಾವು ಎರಡೂ ಕಡೆಯವ್ರನ್ನ ಕರ್ಕೊಂಬಂದು ಸ್ಟೇಷನಲ್ಲಿ ಬಿಟ್ಟರೂ ಕೂಡ ಒಬ್ಬರ ಕಡೆ ದುಡ್ಡು ಇಸ್ಕೊಂಡು ಬಿಟ್ಬಿಟ್ಟು ಇನ್ನೊಬ್ಬರನ್ನ ಸ್ಟೇಷನಲ್ಲಿ ಮೂರು ದಿನ ಅನಾಧಿಕೃತವಾಗಿ ಸ್ಟೇಷನಲ್ಲಿ ಇಟ್ಕೊಂತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರ ಮೇಲೆ ಏನೋ ಅವ್ರೇನು ತಪ್ಪು ಮಾಡಿಲ್ಲ, ಅವ್ರ ಮೇಲೆ ಬಂತಂತ ಹೇಳ್ಬಿಟ್ಟು ನಮ್ಮನ್ನು ಬಲಿ ಮಾಡಿಬಿಟ್ರು. ಇವತ್ತು ಇವತ್ತು ಅವ್ರು ಮಾಡಿದ ತಪ್ಪಿಗೆ ಇವತ್ತು ಎರಡು ಫ್ಯಾಮಿಲಿ ಬಂದ್ಬಿಟ್ಟು ರೋಡಲ್ಲಿ ಕೂತಿದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ ಸರ್. ಸುಮಾರು ಹತ್ತು ತಿಂಗಳಿಂದ ತುಂಬ ನೊಂದ್ಬಿಟ್ಟಿದ್ದೀನಿ. ಇದೇ ಜಿಲ್ಲಾ ಎಸ್ ಪಿ ಆಫೀಸ್ಗೆ ಸುಮಾರು ಸಲ ಬಂದು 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 ಕಾದು, ಬೆಳಿಗ್ಗೆ ಬಂದು ಹತ್ತು ಗಂಟೆಗೆ ಬಂದು ಐದು ಗಂಟೆವರೆಗೂ ಕಾದಿರೋ ಉದಾಹರಣೆಗಳು ಇವೆ ಸರ್. ಈ ಥರ ಮಾಡಿ ಸುಮಾರು ನನಗೆ ಈ ಥರ ಎಲ್ಲ ಆಗಿಬಿಟ್ಟು ತುಂಬ ಲಾಸ್ಟ್ ಕೊನೆ ಪಕ್ಷವಾಗಿ ನಾನು ಸತ್ತೋಗ್ಬೇಕಂತ ಡಿಸೈಡ್ ಆಗಿದೆ. ಅಂದರೆ ನಾನು ಸತ್ತರೆ ನನ್ನನ್ನು ಅಂದ್ಕೊಂಡು ಹೆಂಡತಿ ಮಕ್ಕಳಿದ್ದಾರೆ, ನನ್ನ ತಂದೆ ತಾಯಿ ಇದ್ದಾರೆ.
ಈಗ ಒಂದು ಹೇಳ್ತೀನಿ, ನಿನ್ನೆ ನಿಮಗೆ ಘಟನೆ ಆಗಿರ್ತಕ್ಕಂಥ ಸಂಬಂಧಪಟ್ಟಾಗೆ ನರಸಿಂಹಮೂರ್ತಿ ನಿಮ್ಗೆ ಇದಲ್ವಾ? ಈಗ ಒಂದು ಅವ್ರು ಹೇಳಿದ್ರು ಇದು ಮಾಡ್ತೀನಿ ಅಂತ ಹೇಳಿ, ನಿಮಗೂ ಅಕ್ಕಿದ ರೈಟಿಂಗ್ ಕೊಟ್ಬಿಟ್ಟು ಇದಾಗಲ್ಲ, ಪ್ರಯೋಜನ ಇರೋದಿಲ್ಲ, ಗೊತ್ತಾಯ್ತಲ್ಲ? ಅವ್ರು ಈಗ ನಿಮ್ಮ ಡಿ ಫ್ರೆಂಡೇ ಕೇಳ್ತಾರೆ ಓಂ ಅಲ್ಲ ಕಡೆ ಆಗಲ್ಲ ಕಣೋ.
ಸರ್, ತಲೆನೇ ತೆಗೆದ ಮೇಲೆ ಮತ್ತೆ ನಾವು ಏನು ಸರ್ ಮತ್ತೆ ಕ್ವಶನ್ ಮಾಡೋಕ್ಕಾಗುತ್ತೆ ಸರ್ ಅವ್ರಿಗೆ?
ಈಗ ನೀವು ಹೇಳ್ತಕ್ಕಂಥ ಡಿ ನಿಮ್ಮ ಫ್ರೆಂಡು ಓಂ ಪ್ರಕಾಶ್ ಇದ್ದಾರಲ್ವಾ, ಅವ್ರು ಹಿಂಗೆ ಹೇಳ್ತಾರೆ.
ಹೌದು ಸರ್.
ಪೊಲೀಸ್ ಇಲಾಖೆ ವ್ಯವಸ್ಥೆಯಲ್ಲಿ ಯಾವುದೇ ಮಾಧ್ಯಮದ ಮುಂದೆ ತಮ್ಮ ನೋವನ್ನು ಹೇಳಿಕೊಳ್ಳಲಾಗದ ರೀತಿಯಲ್ಲಿ ಕಾನೂನು ಇದೆ.
ಎಂಬಂತೆ ಮಾಧ್ಯಮಗಳಿಗೆ ತಮ್ಮ ಅಳಲನ್ನು ತೋಡಿಕೊಂಡಿರುವುದಿಲ್ಲ. ಆದರೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತ್ತು ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಅನ್ಯಾಯ ಆದಾಗ ನ್ಯಾಯಕ್ಕೆ ಬೇಡಿಕೆ ಇಟ್ಟು ಧರಣಿ ಮಾಡುವುದು ಅವರ ಕರ್ತವ್ಯ. ಈ ಇಬ್ಬರು ಪೇದೆಗಳು ಪರಿಶಿಷ್ಟ ಜಾತಿಗೆ ಸೇರಿರುವುದರಿಂದ ಇವರ ಜಾತಿಯೇ ಇವರಿಗೆ ಮುಳುವಾಗಿ ಹೋಯಿತಾ ಎಂಬಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಭೇಟಿಯಾಗಲು ಸಾಧ್ಯವಿಲ್ಲದೆ ಕಾಲವಿಳಂಬ ಮಾಡಿಸಿದ್ದಾರೆ. ಸುಮಾರು ದಿನಗಳ ಅವರ ಭೇಟಿಗೆ ಅವಕಾಶ ನೀಡದೇ ಇರುವುದು ಶೋಚನೀಯ ವಿಷಯವಾಗಿದೆ.
ಅದು ಅದು ಅದು
ಹೇಳ್ತಿದ್ದಾರೆ ಅಷ್ಟೇ. ಇದು ಶಿಸ್ತು ನಮಗೆ ಮಾತಾಡ್ಕೊಳ್ಳೋಣ, ಇವಾಗ ಏನಾಗಬೇಕು ಅಂತ ಕೇಳ್ತಿದ್ದಾರೆ. ನಮ್ಮ ಹಸ್ಬೆಂಡು ಮಾತಾಡಿದ್ರಲ್ಲ ಸರ್.
ಈ ಕೊನೆ ನಿರ್ಧಾರ ಏನು ನಿಮ್ಮದು?
ನನಗೆ ನ್ಯಾಯ ಬೇಕು ಸರ್, ಇಲ್ಲ ದಯಾ ಮರಣ ಅವರೇ ಕೊಡಬೇಕು ಎಸ್ ಪಿ ಸರ್ ಅಷ್ಟೇ.
ರಿವೋಕ್ ಆಯ್ತಾನೆ ಈಗ
ನಮ್ಮ ಫೀಸ್ಗೆ ಮಕ್ಕಳಿಗೆ ಫೀಸ್ ಕಟ್ಬೇಕು ಸರ್. ನಾವು ಏನ್ ಬದುಕ್ಬೇಕಾ ಸಾಯ್ಬೇಕು ಸರ್ ಇಲ್ಲಿ ನಾವು?
ರಿವೋಕ್ ಆಯ್ತು. ಈಗ ಒಂದು ನಿಮಿಷ ಕೇಳ, ನಿಮ್ದು ರಿವೋಕ್ ಮಾಡಿ ಇದು ಮಾಡ್ತಾನೆ.
ಆಲ್ರೆಡಿ ನಮ್ಮ ಹೆಂಡತಿ ಮಕ್ಳು ಏನಾಗ್ಬೇಕು ಸರ್ ಈಗ? ನಾನು ಸತ್ತೋಗ್ತೀನಿ, ರೆಡಿ ಇದ್ದೀನಿ, ಬಟ್ ಅವ್ರು ಏನಾಗ್ಬೇಕಂತ ನಾನು ಯೋಚನೆ ಮಾಡಿ ಸುಮ್ಮನೆ ಇದ್ದೀನಿ ಸರ್.
ಒಂದು ನಿಮಿಷ ಅದಕ್ಕೆ ಕೇಳಪ್ಪ, ನರಸಿಂಹಮೂರ್ತಿ ಹೇಳಿ ಕೇಳಪ್ಪ, ನೀವು ರಿವೋಕ್ ಈಗ ನೋಡು, ನೋಡು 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 ನೋಡು, ಅದು ಅದು ಬೇಕಾದ ನೋಡು.
ಅದೇ ಮೇಲ್ಜಾತಿ ಅವ್ರಿಗೆ ಇಪ್ಪತ್ತು ವರ್ಷಕ್ಕೆ ರಿವೋಕ್ ಮಾಡ್ತಾರೆ ಸರ್. ಈಗ ಕ್ಯಾಶ್ ಮಾಡ್ತಾರೆ ಸರ್ ಇಲ್ಲಿ ಎಸ್ ಪಿ ಅವರು.
ಒಂದು ನಿಮಿಷ ಅದಕ್ಕೆ ನರಸಿಂಹಮೂರ್ತಿ, ಏ ಒಂದು ಒಂದು ನಿಮಿಷ ಅದಕ್ಕೆ ಕೇಳಪ್ಪ.
ಶ್ರೀನಿವಾಸಪುರ ತಾಲೂಕ್ ಅಂತೆಲ್ಲ ಅದೇ ಊರ ಅವ್ರಿಗೆ, ಅದೇ ಕ್ಯಾಸ್ಟ್ ಅಂತೇಳಿ ಅವ್ರಿಗೆ ಇಬ್ಬರಿಗೆ ಬಚಾವ್ ಮಾಡ್ತಾರೆ.
ಈಗ ನರಸಿಂಹಮೂರ್ತಿ ಒಂದು ನಿಮಿಷ, ಏ ನರಸಿಂಹಮೂರ್ತಿ ಒಂದು ನಿಮಿಷ ಅದಕ್ಕೆ ಕೇಳಪ್ಪ.
ನಾವ್ ಎಸ್ ಸಿ ಅಂತೇಳಿ ನಮ್ಗೆ ಹಿಂಗೆಲ್ಲ ಕಿರಿಕಿರಿ ಮಾಡಿ
ನೀವು ನಿನ್ನೆ ಆಗಿರ್ತಕ್ಕಂಥ ಗೊತ್ತಾಯ್ತು ಕಣ, ಗೊತ್ತಾಯ್ತು ಕೇಳಪ್ಪ.
ಸರ್ ನೊಂದ್ಬಿಟ್ಟಿದೆ ಸರ್ ಜೀವನದಲ್ಲಿ, ಎಷ್ಟು ಬೇಕಷ್ಟು ನೊಂದ್ಬಿಟ್ಟಿದ್ದೀನಿ.
ನೀವು ನಿನ್ನೆ ಆಗಿರ್ತಕ್ಕ ಒಂದು ನಿಮಿಷ ಕೇಳಪ್ಪ.
ಮಾಡ್ಲಿ ಸರ್, ಏನ್ ಮಾಡ್ತಾರೆ ಮಾಡ್ಲಿ ಸರ್, ನ್ಯಾಯ ಕೊಡ್ಲಿ.
ಇಬ್ರು ಇದ್ದೀರಿ ಗೊತ್ತಾಯ್ತಲ್ಲ, ಇಬ್ರು ಇರ್ತಕ್ಕಂಥದ್ದು ಕ್ರಿಶ್ಚಿಯನ್ ಜಾತಿ ಇರ್ತಕ್ಕಂಥ.
ಆರು ಜನ ಸಾಕ್ಷಿಗಳಲ್ಲಿ ನಮ್ಮ ಮುಂದೆ ಮೂರು ಜನಕ್ಕೆ ಮಾತ್ರ ಚೀಪ್ ಮಾಡಿದ್ರು.
ಹ್ಞೂ
ಚೀಪ್ ಮಾಡಿಬಿಟ್ಟು ಕ್ರಾಸ್ ಮಾಡಲಿಲ್ಲ.
ಹ್ಞೂ
ಆ ಹೇಳಿಕೆಗಳಲ್ಲಿ ಯಾವ ಥರ ಇತ್ತಂದರೆ, ಇದಕ್ಕೆ ಸಂಬಂಧಪಟ್ಟಂತೆ ಮರು ವಿಚಾರಣೆ ಇರೋದಿಲ್ಲ, ಪಾರ್ಟಿ ಯಾವುದೇ ಪಾರ್ಟಿ ಸವಾಲಿಲ್ಲ, ಇದು ಇಲ್ಲಿಗೆ ಕೊನೆಗೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಅವರು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಅದ್ರ ಬಗ್ಗೆ ಕೇಳಿದೆ, ಸರ್ ಮರು ವಿಚಾರಣೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀರಾ, ಯಾಕೆ ಸರ್ ಮರು ವಿಚಾರಣೆ ಇಲ್ಲ?
ಹ್ಞೂ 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 ಹ್ಞೂ
ನಮ್ಮ ರಕ್ಷಣಾ ಸಹಾಯಕರು ಬಂದಿಲ್ಲ, ಅವರು ಬರೋಕ್ಕೆ ಇನ್ನೊಂದು ಕಾಲಾವಕಾಶ ಕೊಡಿ ಸರ್, ಇನ್ನೊಂದು ಡೇಟ್ ಕೊಡಿ ಸರ್, ಮತ್ತೊಂದು ಡೇಟ್ಗೆ ಅವ್ರು ಬರ್ತಾರೆ, ಅವ್ರಿಗೇನೋ ಸಮಸ್ಯೆ ಆಗಿದೆ, ಅವ್ರು ಬಂದಿಲ್ಲ ಈ ದಿನಾಂಕಕ್ಕೆ, ಮತ್ತೊಂದು ದಿನಾಂಕಕ್ಕೆ ಅವ್ರು ಬರ್ತಾರೆ, ಅದಕ್ಕೆ ಅನುವು ಮಾಡಿಕೊಡಿ ಸರ್, ಇನ್ನೊಂದು ಮತ್ತೊಂದು ಡೇಟ್ ಕೊಡಿ, ಆ ಡೇಟ್ಗೆ ಬರ್ತಾರೆ.
ಹ್ಞೂ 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 ಹ್ಞೂ
ಈಗ ಚೀಪ್ ಮಾಡಿರೋ ಸಾಕ್ಷಿಗಳಿಗೆಲ್ಲ ಕ್ರಾಸ್ ಮಾಡ್ತಾರೆ. ಕ್ರಾಸ್ ಮಾಡಿದ್ಮೇಲೆ ನೀವು ಡಿಸಿಷನ್ ತಗೋಬೇಕು.
ಹ್ಞೂ ಹ್ಞೂ
ಅವ್ರು ಕ್ರಾಸ್ ಮಾಡಿಲ್ಲ. ಚುನಾವಣಾ ಕರ್ತವ್ಯ ಇದ್ದ ಕಾರಣ ತಮ್ಮನ್ನ ತಿಳಿಸಿ ಸರ್, ಈ ಥರ ನಾನು ಚುನಾವಣಾ ಕರ್ತವ್ಯಕ್ಕೆ ನೇಮಿಸಿದ್ದೇನೆ ಸರ್, ದಯವಿಟ್ಟು ನಿಮ್ಮ ಕಚೇರಿಯಿಂದ ಒಂದು ನೋಟಿಸ್ ಕಳಿಸಿ ಸರ್, ನಾನು ಹಾಜರಾಗ್ತೀನಿ ಅಂತ ತಮ್ಮ ತಿಳಿಸಿ.
ನೋಟಿಸು ಕೂಡ ತೊಗೊಂಡಿದ್ದೀಯಾ, ಸೈನು ಮಾಡಿದೀಯಾ? ನನ್ನನ್ನು ಭೇಟಿ ಮಾಡೋದಕ್ಕೆ ಅಲ್ಲಲ್ಲ, ಭೇಟಿ ಮಾಡಿದೀಯಾ?
ಇಲ್ಲ ಸರ್, ನಾನು ಹಾಜರಾಗಬೇಕಂತ ಹೇಳ್ಬಿಟ್ಟು ನಾನು ನೋಟಿಸ್ ಕೊಟ್ಟಿಲ್ಲ ಸರ್.
ನನ್ನ ನನ್ನ ಭೇಟಿ ಮಾಡಿ ಅಂತಲೇ ನಿಮಗೆ ಈಗಾಗಲೇ ನಾನು ಪರ್ಸನಲ್ ಖುದ್ದಾಗಿ ನಿಮಗೆ ನಾನೇ ಫೋನ್ ಮಾಡಿದ್ದೀನಿ.
ಹೌದು ಸರ್,
ನಮ್ಮ ಸಮಸ್ಯೆ ಏನಿದೆ ನಾವು ಬಗೆಹರಿಸ್ಕೊಳ್ಳೋಣ, ಆಯಿತಾ?
ಹೌದು ಹೌದು ಹಾಂ
ಈಗ ನಿನ್ನ ಭೇಟಿ ಮಾಡೋದಕ್ಕೆ ನಾನು ಬಂದಿದ್ದೀನಿ, ಬನ್ನಿ ಮಾತಾಡ್ಕೊಂಬಿಟ್ಟು ಅದೇನಿದೆ ಇದು ಮಾಡ್ಕೊಳ್ಳೋಣ.
ಹಾಂ ಸರ್. ಸರಿ.